ಗುರುಗಳೇ ನಮಸ್ತೆ.
ನಮಸ್ತೆ ನಮಸ್ತೆ ಮುಕುಂದ್ ಅವರೇ.
ಅದೇ ನಮ್ಗೆ ಇದು ಪಾದಾರೆ ಮತ್ತೆ ಸಂಕಮ ಮಲೆ ಇದ್ರ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ. ಬೇಕಾದ್ರೆ ಈ ಹಿಂದೆ ಹೋಗಿದ್ದೆ ಗುರುಗಳೇ, ಈ ಹಿಂದೆ ಹೋಗಿದ್ದೆ.
ಸರಿ ಸರಿ. ಹ್ಮ್ ಸರಿ
ಅಲ್ಲಿನ ಒಂದಷ್ಟು ಸ್ಥಳೀಯರಿಂದ ಒಬ್ಬೊಬ್ರು ಒಂದೊಂದ್ ತರ ವಿಚಿತ್ರವಾಗಿ ಹೇಳ್ತಿದ್ರು. ನನಗೆ ಸೂಕ್ತ ಮಾಹಿತಿ ಇಲ್ಲ.
ಸರಿ ಸರಿ ಸರಿ.
ತಮ್ಮ ಕಡೆಯಿಂದ ದಯವಿಟ್ಟು ನಮ್ಮ ಚಾನೆಲ್ ನ ಚಂದಾದಾರರಿಗೆ ಮತ್ತು ಮಹದೇಶ್ವರನ ಭಕ್ತರಿಗೆ ಎಲ್ರಿಗೂ ಅನುಕೂಲ ಆಗ್ಲಿ ಅಂತ ಮನವಿ ಮಾಡ್ಕೊತೀನಿ ಗುರುಗಳೇ.
ಖಂಡಿತ ಖಂಡಿತ ಖಂಡಿತ. ಪಾದದರೆ ಅಂತ ಬಂದಾಗ ಹ್ಮ್ ಅದ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮಹದೇಶ್ವರರ ಪಾದ ಇದೆ ಈಗ ಅಲ್ಲಿ ಪ್ರೆಸೆಂಟು.
ಹಾ ಗುರುಗಳೇ, ಹಾ ಹೌದು ಗುರುಗಳೇ, ಒಂದು ಪಾದ ಇದೆ ಗುರುಗಳೇ.
ಹಾ ಹೌದು ಖಂಡಿತ.
ಹೌದು.
ಅದರಲ್ಲಿ ವಿಚಾರ ಏನು ಅಂತಂದ್ರೆ, ಇದು ಗುರುಕರುಣಾ ತ್ರಿವಿಧಿಯಲ್ಲಿ ಒಂದು ಮಾತು ಹೇಳ್ತದೆ. ಏನಂತಂದ್ರೆ, ಹಲವು ಮಾತೇಕೆ ಗುರು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ,
ಹಾ ಗುರುಗಳೇ, ಅದ್ಭುತ ಗುರುಗಳೇ. ಹೌದು ಹೌದು ಗುರುಗಳೇ.
ತುಲಬಂದಿ ಶ್ರೀ ಗುರುವೇ ಕೃಪೆಯಾಗು ಅಂತ.
ಹಾ ಹಾ ಗುರುಗಳೇ,
ಅಂದ್ರೆ ಎಲ್ಲಿ ಪಾದ ಇಡ್ತಾನೋ ಅದೆಲ್ಲ ಸುಕ್ಷೇತ್ರ ಆಗತ್ತೆ, ಎಲ್ಲಿ ಜಲ ಉತ್ಪತ್ತಿ ಆಗುತ್ತೋ ಅದೆಲ್ಲವೂ ತೀರ್ಥವೇ ಆಗತ್ತೆ. ಅಂತ ಗುರು ಇದ್ರೆ ಎಲ್ಲರ ಜನ್ಮವೂ ಸಾರ್ಥಕವಾಗತ್ತೆ ಅನ್ನೋದು ಆ ಕರುಣಾ ತ್ರಿವಿಧಿಯ ಅರ್ಥ.
ಹೌದು ಗುರುಗಳೇ, ಹೌದು ಹೌದು.
ಹಾಗೆ ಮಾದೇಶ್ ಏನು ನಮ್ಮ ನಿಮ್ಮ ಹಾಗೆ ದೇಹ ಸ್ವರೂಪದಲ್ಲಿ ಇದ್ರು, ಆಗ ಸಕಲ ಪ್ರಾಣಿಗಳಲ್ಲಿ ದಯೆ ಇರಬೇಕು ಅಂತ ಶರಣ ಪರಂಪರೆಯಲ್ಲಿ ಏನಿದೆ, ಹಾಗೆ ಎಲ್ಲಾ ಪ್ರಾಣಿಗಳಲ್ಲೂ ದಯೆ ಇಟ್ಕೊಂಡಿದ್ರು ಅವರು
ಹಾ ಗುರುಗಳೇ, ಹಾ ಹಾ. ಮಹದೇಶ್ವರರು.
ಮಹದೇಶ್ವರರು.
ಹಾ ಗುರುಗಳೇ, ಹಾ ಹಾ.
ಅವರು ಹುಲಿ ಮೇಲೂ ಹೋಗ್ತಿದ್ರು, ಆನೆ ಮೇಲೂ ಹೋಗ್ತಿದ್ರು, ಸರ್ಪವಾಗೂ ಇದ್ರು, ಆಗಿದ್ರು, ಹೀಗಿದ್ರು, ಏನೇನೋ ಕಟ್ಟುಕತೆಗಳಿದೆ.
ಇರ್ಲಿ ಗುರುಗಳೇ. ಹಾ ಹಾ ಹಾ.
ಅಂದ್ರೆ ಅವ್ರ ಬಳಿ ಒಂದು ಹುಲಿ ಇತ್ತು ನಿಜ. ಹೌದು,
ಹೌದು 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 ಗುರುಗಳೇ, ಹಾ
ಶರಣರು ಎಲ್ಲದರೊಳಗೂ ತಾವಿರ್ತಾರೆ,
ಹೌದು ಗುರುಗಳೇ, ಹಾ ಹಾ ಹಾ.
ಆದ್ರೆ ಎಲ್ಲೂ ತಮ್ಮ ತೋರುವಿಕೆಯನ್ನು ತೋರ್ಪಡಿಸ್ಕೊಡಲ್ಲ. ನಾನು ಅನ್ನೋದು ಅವ್ರ ಅವರಲ್ಲಿ ಬರಲ್ಲ, ಭಾವನೆಯಿಂದಲೂ ನಾನು ಅನ್ನೋದು ಬರಲ್ಲ ಅವರಲ್ಲಿ.
ಖಂಡಿತ ಗುರುಗಳೇ, ಖಂಡಿತ. ಹಾ
ಅಂತ ಶರಣರು ಆ ಏನು ಕ್ಷೇತ್ರದಲ್ಲಿ ಇದ್ರು, ದೇಹ ಸ್ವರೂಪಿಯಲ್ಲಿ ಜಂಗಮರಾಗಿ ಏನಿದ್ರು ಆ ಕಾಲಕ್ಕೆ ಅಲ್ಲೇ ಒಂದು ಆ ಕಾಡಿನ ಮಧ್ಯದಲ್ಲಿ ಒಂದು ಶರಣ ದಂಪತಿಗಳು ವಾಸ ಇದ್ರು.
ಹಾ ಗುರುಗಳೇ, ಹಾ ಗುರುಗಳೇ, ಹೌದು ಹೌದು. ಹಾ
ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ.
ಸರಿ ಗುರುಗಳೇ, ಸರಿ. ಹಾ ಹಾ.
ಆಗ ಅಲ್ಲಿರುವಂತಹ ಏನು ಅವರು ಸಾಕು ಪ್ರಾಣಿಗಳನ್ನೇ ತಮ್ಮ ಮಕ್ಕಳು ಅಂತ ತಿಳ್ಕೊಂಡು,
ಹಾ ಗುರುಗಳೇ, ಹೌದು ಹೌದು. ಹಾ
ಈಗ ನಮ್ಮ ಮಹದೇಶ್ವರ ಬೆಟ್ಟ ಆಸುಪಾಸಿನಲ್ಲಿ ಇವತ್ ಇವತ್ತಿಗೂ ಕೂಡ ಆ ದನ ಮತ್ತೆ ಆಡು ಕುರಿಗಳನ್ನ ಮೇಯಿಸ್ಕೊಂಡೇ ಅವ್ರ ಬದುಕನ್ನ ನಡೆಸೋರು ಎಷ್ಟೋ ಮಂದಿ ಇದ್ದಾರೆ.
ಹೌದು ಗುರುಗಳೇ, ಹೌದು ಹೌದು. ಹ್ಮ್.
ಹಂಗೆ ಅವರು ಕೂಡ ದನವನ್ನ ಹಸುಗಳನ್ನ ಸಾಕಿದ್ರು.
ಹಾ ಗುರುಗಳೇ, ಹಾ ಹಾ ಹ್ಮ್.
ಈ ಒಂದು ಕಾಲಕ್ಕೆ ಏನಾಗಿತ್ತು ಅಂತಂದ್ರೆ, ಆ ಹಸು ಒಂದು ಕರು ಹಾಕಿತ್ತು.
ಹಾ ಗುರುಗಳೇ, ಹಾ ಹಾ ಹಾ.
ಆ ಶರಣ ದಂಪತಿಗಳು ಮಹದೇಶ್ವರರ ಏನು ಅದನ್ನ ಎಣಸಕ್ಕೆ ಆಗಲ್ಲ, ಅಷ್ಟು ಭಕ್ತಿಯನ್ನ ಅವ್ರ ಮೇಲೆ, ಮಹದೇಶ್ವರರ ಮೇಲೆ ಇಟ್ಟಿದ್ರು ಆ ದಂಪತಿಗಳು.
ಓಹೋ ಹೋ, ಹೌದು ಹೌದು ಗುರುಗಳೇ, ಹಾ ಹಾ.
ಹಾಗೆ ಆ ಈ ಹಸು ಕರುಗಳನ್ನ ತನ್ನ ಮಕ್ಕಳಂತೆ ಅವರು ಪರಿಪಾಲನೆ ಮಾಡ್ತಿದ್ರು.
ಸರಿ ಗುರುಗಳೇ, ಹಾ.
ಒಮ್ಮೆ ಆ ದನ ಮೇಯಿಸು ಆ ಶರಣ ದಂಪತಿಗಳ
ಹಸು.
ಯುವಕ ಏನಿದ್ದ ಆತ ಹಸುಗಳನ್ನ ಇಟ್ಕೊಂಡು ಕಾಡಿಗೆ ಹೋಗಿದ್ದ.
ಹಾ ಗುರುಗಳೇ, ಹೌದು ಹೌದು. ಹಾ
ಆ ಸಮಯಕ್ಕೆ ಮಹದೇಶ್ವರರು ಏನಿದ್ರು ಆ ಸ್ಥಳದಲ್ಲಿ ಏನು ಹುಲಿ ಇತ್ತು,
ಹಾ ಹಾ ಹಾ
ಆ ಹುಲಿ ಹಸಿವಿನಿಂದ ತೊಳಲಾಡ್ತಾ ಇರೋದನ್ನ ಮಹದೇಶ್ವರರು ಗಮನಿಸ್ತಾರೆ.
ಹೌದು ಹೌದು ಹೌದು. ಹಾ ಹಾ ಹಾ
ದೇಹ ಸ್ಥಿತಿಲಿ ಇದ್ದವ್ರಿಗೆಲ್ಲ ಹಸಿವು ಬಾಯಾರಿಕೆಗಳು ನಿಜ.
ಹೌದು ಗುರುಗಳೇ, ಹೌದು. ಹ್ಮ್.
ಆತ್ಮಸ್ಥಿತಿಲಿರೋರ್ಗೆ ಏನೂ ಹಸಿವು ಇರುವುದಿಲ್ಲ, ಬಾಯಾರಿಕೆ ಇರುವುದಿಲ್ಲ. ದೇಹ ಸ್ಥಿತಿಲಿರೋರ್ಗೆ ಕಷ್ಟ.
ಹೌದು ಗುರುಗಳೇ, ಹೌದು. ಹ್ಮ್.
ಹಾಗೆ ಇಲ್ಲೇನಾಗತ್ತೆ ಅಂತಂದ್ರೆ ಮಹದೇಶ್ವರರು ಗಮನಿಸಿದಂತವ್ರು ಒಂದು ಮಾತು ಹೇಳ್ತಾರೆ, ಹೋಗಪ್ಪ,
ಹಾ
ಹಿಂಡು ದನಗಳಲ್ಲೊಂದು
ಹಾ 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 ಹಾ
ಹಸುವನ್ನ ಕರತ ಕರೆತ ಅಂತ ಹೇಳ್ತಾರೆ, ಕರ್ಕೊಂಡ್ ಬಾ ಅದನ್ನ ಜೊತೆಲಿ ಅಂತ ಹೇಳ್ತಾರೆ ಮಹದೇಶ್ವರರು.
ಸರಿ ಗುರುಗಳೇ. ಹಾ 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 ಹಾ
ತಿನ್ಕೊಂಡ್ ಬಾ ಅಂತ ಹೇಳಲ್ಲ ಅಲ್ಲಿ, ಕರೆತಾ ಕರೆದು ತಗೊಂಡ್ ಬಾ ತಗೊಂಡ್ ಬಾ ಅವ್ರನ್ನ ಕರ್ಕೊಂಡ್ ಬಾ ಹಸುನ ಅಂತ ಹೇಳುತ್ತೆ ಹೇಳ್ತಾರೆ ಸ್ವಾಮಿಯವರು.
ಸರಿ ಗುರುಗಳೇ. ಹೌದು ಹೌದು. ಹ್ಮ್.
ಆಗ ಈ ಹುಲಿ ಏನ್ ಮಾಡುತ್ತೆ ಅಂತಂದ್ರೆ,
ಹಾ ಹಾ ಹಾ
ಸರಿ ಅಂತೇಳಿ ಅದು ಆ ಕಾಡು ಮೇಡಗಳನ್ನ ಸುತ್ತಾ ಇರುತ್ತೆ ಆಹಾರಕ್ಕೋಸ್ಕರ.
ಸರಿ ಸರಿ ಗುರುಗಳೇ. ಹಾ
ಅಂದ್ರೆ ಇದಕ್ಕೆ ಹಸಿವಾಗಿರುತ್ತೆ, ಮಹದೇಶ್ವರರಿಂದ ಒಂದು ವಿಚಾರ ಬಂದಿದೆ.
ಹೌದು ಹೌದು. ಹಾ
ಬಟ್ ಅದೇನ್ ತಪ್ಪು ತಿಳ್ಕೊಂಡ್ಬಿಡ್ತು ಅಂತಂದ್ರೆ, ತಿನ್ನ ನಾನು ತಿನ್ನೋಕೋಸ್ಕರನೇ ಕರ್ಕೊಂಡ್ ಬಾ ಅಂತ ಹೇಳಿದ್ದಾರೆ ಸ್ವಾಮಿಯವರು.
ಹೋ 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 ಹಾ ಹಾ ಹಾ
ಅಲ್ಲಿ ಕರ್ಕೊಂಡು ಹೋದ್ಮೇಲೆ ತಿಂದ್ರೇನು, ಇಲ್ಲೇ ತಿಂದ್ರೇನು,
ಹಾ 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 ಗುರುಗಳೇ. ಹಾ
ಹುಲಿಯ ಇಂಟೆನ್ಷನ್ ಒಂದೇ. ಒಟ್ಟಿನಲ್ಲಿ ಹಸಿವಿನಿಂದ ಬ ಹಸಿವು ಬಾಯಾರಿಕೆಗಳಿಂದ ಅದು ಉಪಶಮನ ಆಗಬೇಕು, ಅದರಿಂದ ಆ ಹುಲಿ ಆ ಹಸುವನ್ನು ತಿನ್ನಬೇಕು.
ಹೌದು ಗುರುಗಳೇ, ಹೌದು ಹೌದು.
ಅಪ್ಪಣೆ ಆಗಿದೆ ಜಂಗಮ ಮೂರ್ತಿಯಿಂದ, ಸೊ ತಿನ್ಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಕಾಡು ಮೇಡನ್ನು ಹುಡುಕ್ತಾ ಇರುತ್ತೆ. ಅಲ್ಲಿ ದೊಡ್ಡ ಹಿಂಡು ದನಗಳು ಕಾಣುತ್ತೆ, ಹಸುಗಳು ಕಾಣುತ್ತೆ.
ಹಾ ಗುರುಗಳೇ. ಹಾ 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 ಹಾ
ಏನ್ ಈ ಶರಣ ದಂಪತಿಗಳು ಸಾಕಿದ್ರು ಆ ಹಸು ಕರುನು ಅಲ್ಲಿ ಮೇಯ್ತಾ ಇರುತ್ತೆ.
ಸರಿ ಸರಿ ಗುರುಗಳೇ. ಹಾ
ಏನು ಈ ಕರು ಹಾಕಿತ್ತು ಹಸು, ಬಹಳ ಪ್ರೀತಿಯಿಂದ ಬೆಳೆಸಿದಂತ ಹಸು ಏನಿತ್ತು
ಹಾ ಹಾ ಹಾ
ಅದರ ಮೇಲೆ ಈ ಹುಲಿ ದಾಳಿ ಮಾಡ್ಬಿಡ್ತದೆ.
ಓಹೋ, ಈ ಶರಣರು ಏನಿದ್ರೆ ಆ ದಂಪತಿಗಳು ಅವರು ಏನ್ ಸಾಕ್ಯಾರ?
ಆ ಅವ್ರು ಬೆಳೆಸಿದಂತ ಹಸು
ಹೌದು ಹೌದು ಹೌದು. ಹಾ
ಕರುನೇನು ಮಾಡಲ್ಲ, ಅದು ಆ ಹಸು ಮೇಲೆ ದಾಳಿ ಮಾಡ್ಬಿಡ್ತದೆ.
ಹಸುನ. ಅಯ್ಯಯ್ಯೋ ಶಿವ ಶಿವ. ಹಾ
ದಾಳಿ ಮಾಡಿ ಕತ್ತಿಗೆ ಹಾಕಿ ಅದರ ರಕ್ತ ಕುಡಿತದೆ, ರಕ್ತ ಹೀರ್ತದೆ.
ಹಾ
ವ್ಯಾಘ್ರ ವ್ಯಾಘ್ರನ ಕತೆ ಗೊತ್ತೇ ಇದೆಯಲ್ಲ, ಅದು ಅದರ ಅದರ ಗುಣವೇ ಕೊಂದು ತಿನ್ನುವಂಥದ್ದು.
ಹೌದು ಗುರುಗಳೇ, ಹೌದು. ಹಾ ಹಾ ಹಾ
ಅದ್ರ ಗುಣ ಅಂದ್ರೆ ಈಗಿನ ಅದನ್ನ ಯಾವ್ದಕ್ಕೆ ಹೋಲಿಸ್ಬೋದು ಶರಣ ಪರಂಪರೆಯಲ್ಲಿ ಅಂದ್ರೆ, ಕೆಲವು ಕೆಟ್ಟ ಮನಸ್ಥಿತಿಯವ್ರು ಇರ್ತಾರೆ, ಅವ್ರ ಜೀವನ ಪೂರ್ತಿ ಕೆಟ್ಟದನ್ನೇ ಬಯಸೋದು.
ಹೌದು ಗುರುಗಳೇ, ಹೌದು ಹೌದು. ಹಾ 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 ಹಾ
ನೀ ಮಾಡಿದ್ ಸರಿ ಇಲ್ಲ, ನೀನ್ ಹಂಗ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ನೀನ್ ಈ ತರ ಮಾಡಿದ್ರೆ ಚೆನ್ನಾಗಿರ್ತಿತ್ತು,
ಹಾ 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 ಹಾ
ಒಟ್ಟಾರೆ ಹೇಳ್ಬೇಕು, ನೀನು ನೀ ನಾನ್ ಮಾಡಲ್ಲ, ಮಾಡೋರು ನಾ ಬಿಡಲ್ಲ ಅಂತ.
ಹಾ ಅಯ್ಯಯ್ಯೋ. ಹಾ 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 ಹೌದು.
<laughs> ಇಂಥ ವ್ಯಾಘ್ರರು,
ಸರಿ ಗುರುಗಳೇ, ಸರಿ. ಹಾ
ಅಂತ ವ್ಯಾಘ್ರ ಏನ್ ಮಾಡಿತ್ತು, ಹುಲಿ ಆ ಹಸುವನ್ನ ತಿಂದು ಮುಗಿಸ್ಬಿಟ್ಟಿತ್ತು.
ಹ್ಮ್ ಅಯ್ಯಯ್ಯೋ. ಹಾ ಹಾ ಹಾ
ಅಂದ್ರೆ ರಕ್ತ ಕುಡಿದು ಬಿಟ್ಟಿತ್ತು, ಪೂರ್ಣ ರಕ್ತ ಕುಡಿದು ಆ ಹಸುವಿನ ಪ್ರಾಣ ತೆಗೆದುಬಿಟ್ಟಿತ್ತು.
ಹಾ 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 ಸರಿ ಗುರುಗಳೇ. ಹಾ
ಆಗ ಮಹದೇಶ್ವರರು ಏನು ಅಲ್ಲಿ ಕ್ಷೇತ್ರದಲ್ಲಿ ಇದ್ರು, ಅವ್ರು ಶಿವಯೋಗದಲ್ಲಿ ಇದ್ರು ಅಪ್ಪ ಅವರು.
ಹಾ ಹಾ ಗುರುಗಳೇ. ಹಾ
ಆಗ ಆ ಹುಲಿ ಏನ್ ಮಾಡುತ್ತೆ ಅಂತಂದ್ರೆ, ಆ ಹಸುವಿನ ರಕ್ತ ಕುಡಿದು ಅದು ಅಲ್ಲೇ ಪಕ್ಕದಲ್ಲೇ ಒಂದು ಕರಡಿ ಸಿಗುತ್ತೆ ಅದಕ್ಕೆ.
ಸರಿ ಗುರುಗಳೇ.
ಆ ಕರಡಿ ಮತ್ತೆ ಈ ಹುಲಿ ಎರಡೂ ಸೇರಿ ಏನಾಗತ್ತೆ ಅಂತಂದ್ರೆ, ಆ ಯಾವ್ಯಾವ ಭಾಗವನ್ನ ಕಿತ್ತು ತಿನ್ನಬಹುದು ಅನ್ನೋದನ್ನ ಆಲೋಚನೆ ಮಾಡ್ತಾ ನಿಂತಿರ್ತವೆ ಅದೇ ಜಾಗದಲ್ಲಿ.
ಹಾ ಗುರುಗಳೇ. ಅಯ್ಯಯ್ಯೋ. ಹಾ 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 ಹಾ
ಆಗ ಮಹದೇಶ್ವರರಿಗೆ ಲೀಲಾಮಯ ಸ್ವಲೀಲ ಚಿಂತಾಮಣಿ, ನಾನು ಪದೇ ಪದೇ ಹೇಳ್ತೀನಿ ಆ ಮಾತನ್ನ.
ಹೌದೌದೌದು ಗುರುಗಳೇ. ಹಾ ಹಾ
ಆ ಆ ಜಗದ್ಗುರು ಏನ್ ಮಾಡ್ತಾನೆ ಅಂತಂದ್ರೆ, ಆತನ್ಗೆ ಕೂತಿದ್ದಾಗ ಈ ನಮ್ಮನೆಲ್ಲ ಮಾತಾಡ್ತಾರೆ ನೋಡಿ ಹಳ್ಳಿಗಳ ಕಡೆ, ನಿನ್ನ ಹೊಟ್ಟೆ ಈಗ ತಣ್ಣಗಾಯ್ತಾ, ನೀ ಹೊಟ್ಟೆಗೆ ಹಾಲು ಕುಡ್ಕೊಂಡ್ಯಾ ಅಂತೆಲ್ಲ ಮಾತಾಡ್ತಾರಲ್ಲ.
ಹ್ಮ್ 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 ಹೌದು. ಅಯ್ಯಯ್ಯೋ. ಹೌದು, ನಿಜ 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 ಗುರುಗಳೇ. ಹಾ
ಆಗ ಈ ಶರಣ ದಂಪತಿಗಳು ಏನು ಹುಲಿ ಕೊಂದ್ಬಿಡ್ತು ಹಸುನ ಅಂತ ಗೋಳ್ ಗೋಳಿಡ್ತಿದ್ರು, ಈ ತರ ಮಾಡ್ದಿಯಲ್ಲಪ್ಪ ಅಂತ ಗೋಳಿಡ್ತಿದ್ರು ಮಹದೇಶ್ವರನ ಪಾದ ನಂಬಿದ್ದಂತ ಶರಣ ದಂಪತಿಗಳು.
ಹೌದು. ಅಯ್ಯಯ್ಯೋ. ಹಾ ಹಾ
ಅವರ ನೋವು, ಅವರ ಒಂದು ಸಂಕಟ ಆ ಮಹದೇಶ್ವರರಿಗೆ ಅರಿವಾಗತ್ತೆ ಅಲ್ಲಿ.
ಹೌದು ಗುರುಗಳೇ, ಹೌದು. ಹಾ
ಅಯ್ಯಯ್ಯೋ, ನಾನು ಹೇಳಿ ಕಳಿಸಿದ್ದೇನು, ಇಲ್ಲ ಆದದ್ದೇನು
ಅಯ್ಯಯ್ಯೋ. ಹಾ ಹಾ ಹಾ
ಅಂತ ಶರಣನ ಕೋಪ ಕೈಲಾಸವ ಕಿಚ್ಚು ಹತ್ತಿತ್ತು ಅಂತ ಹೇಳ್ತಾರೆ.
ಹೌದು
ಶರಣನಿಗೇನಾರು ಕೋಪ ಬಂತ್ಯೋ ಕೈಲಾಸನೇ ಸುಡ್ತದೆ ಅದು.
ಹೌದು ಗುರುಗಳೇ, ಹೌದು. ಹಾ
ಅವ್ನಿಗೆ ಏನ ಯಾವುದೋ ವಿರುದ್ಧವಾದದ್ದು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಶರಣನ್ ಕೋಪ ಬಂದ್ರೆ. ಶರಣ ತಾಳ್ಮೆಯಿಂದಿದ್ರೆ ಅವನು ಕಲ್ಪವೃಕ್ಷ ಕಾಮಧೇನು ಇದ್ದಾಗೆ, ಅವನು ಸಿಟ್ಟು ಬಂತ್ಯೋ ಹೋಯ್ತು ಕತೆ, ಬೆಂಕಿ ಅಂತ ಅವನು.
ಹಾ ಹೌದು ಗುರುಗಳೇ, ಹೌದು ಹೌದು.
ಅಂತ ಮಹದೇಶ್ವರಿಗೆ ವಿಪರೀತವಾದ ಕೋಪ.
ಹಾ ಗುರುಗಳೇ. ಹಾ
ಗುರು ಮುನಿದ, ಹರ ಮುನಿಲಿಲ್ಲ ಇಲ್ಲಿ, ಗುರು ಮುನಿದ್ ಮುನಿದ್ ಬಿಟ್ಟ. ಹರ ಮುನಿದರೆ ಗುರು ಕಾಯುವನು,
ಹೌದು. ಹಾ
ಗುರು ಮುನಿದಡೆ ಯಾರಿಂದಲೂ ಸಾಧ್ಯ ಇಲ್ಲ.
ಹೌದು ಹೌದು. ಹಾ ಹಾ ಹಾ
ಹಂಗ ಮಹದೇಶ್ವರರು ಸೀದಾ ಇಲ್ಲಿಗೆ ಬಂದು
ಹಾ ಹಾ ಹ್ಮ್
ಇಲ್ಲಿ ಏನಾಯ್ತು ಅಂತ ನೋಡಿ, ಆ ಹುಲಿ ಏನ್ ನಿಂತಿತ್ತು ಎತ್ತಿ ಒಂದ್ಸಾರಿ ತನ್ನ ಬಲಪಾದದಿಂದ ಒದ್ದ.
ಓ ಹೋ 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 ಸರಿ ಗುರುಗಳೇ. ಹಾ ಹಾ
ಒದ್ದ ತಕ್ಷಣ ಆ ಹುಲಿ ಏನಿತ್ತು ಅದು ಉತ್ತ ಆಗಿಬಿಡ್ತು.
ಹಾ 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 ಹಾ
ಮೋಕ್ಷ ಕೊಟ್ಟುಬಿಟ್ಟ ಆ ದೇಹದಿಂದ ಹುಲಿಗೆ.
ಅಯ್ಯಯ್ಯೋ ಶಿವ ಶಿವ. ಹಾ ಹಾ
ಮಣ್ಣು ಅಂತ, ಮಣ್ಣಿಂದ ಹುಟ್ಟಿದ್ದು ಮಣ್ಣಲ್ಲೇ ಬೆಸಗೆ ಆಗ್ಬಿಡ್ತದು.
ಹೌದು ಗುರುಗಳೇ. ಹಾ ಹಾ ಗುರುಗಳೇ, ಅಲ್ಲಿ ಉತ್ತ ನಮ್ಗೇನು ಉತ್ತದ ಕುರುಹು ನೋಡ್ಲಿಲ್ಲ.
ಈ ಕರಡೆ ಇಲ್ಲ, ಹುಲಿ ಹುತ್ತ ಆಯ್ತು. ಈಗ ನೀವು ಪ್ರೆಸೆಂಟ್ ಕೇಳ್ತೀರಿ, ಹುಲಿ ಹುತ್ತ ಮಾಡಿ ಕರಡಿ ಕಲ್ಲು ಮಾಡಿ ಮಿಕ್ಕನಾದ ಜಾತಿಗಳನ್ನೆಲ್ಲ.
ಆ ಕರಡಿ ಕಲ್ಲಾಗಿರೋದು ನೋಡಿದೀವಿ ಗುರುಗಳೇ.
ಹೌದು ಹೌದು, ಖಂಡಿತ.
ಹಾ
ಹಾಗೆ ಮಹದೇಶ್ವರರು ಹುಲಿಯನ್ನ ಒದ್ದ ತಕ್ಷಣ ಅದು ಹುತ್ತ ಆಗಿಬಿಡ್ತದೆ.
ಸರಿ ಗುರುಗಳೇ. ಹಾ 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 ಹಾ.
ಮತ್ತೆ ಈ ಕರಡಿ ಏನ್ ನಿಂತಿರ್ತದೆ, ಈ ಕರಡಿಯನ್ನ ಏನು ಬಹಳ ದೃಷ್ಟಿಯಿಂದ ನೋಡ್ತಾರೆ ಮಹದೇಶ್ವರರು ಅಷ್ಟೇ. ಅವ್ರು ಕೋಪಾಗ್ನಿಯಿಂದ ನೋಡ್ಬಿಡ್ತಾರೆ ಕರಡಿಯನ್ನ.
ಹೌದು ಹೌದು ಗುರುಗಳೇ. ಹಾ ಹಾ ಹಾ.
ಅದನ್ನ ನೋಡಿದ ಮರುಕ್ಷಣದಲ್ಲಿ ಕಲ್ಲಾಗಿ ನಿಂತು ಬಿಡ್ತದೆ ಕರಡಿ.
ಹಾ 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 ಸತ್ಯ ಗುರುಗಳೇ. ಹಾ ಹಾ ಹಾ. ಖಂಡಿತ ಗುರುಗಳೇ.
ಆಗ ಈ ಮಿಕ್ಕ ಪಕ್ಷಿಗಳು ಪ್ರಾಣಿಗಳಿತ್ತಲ್ಲ, ಯಾವ್ದು ಕಿರ್ಬ, ನರಿ, ಮಿಕ್ಕನಾದಂತಹ ಪ್ರಾಣಿಗಳಿತ್ತಲ್ಲ, ಇದನ್ನೆಲ್ಲ ಕಿತ್ತು ತಿನ್ಬೇಕು ಅಂತ ವಂಚಾಗ್ತಿದ್ವಲ್ಲ,
ಹಾ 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 ಗುರುಗಳೇ. ಹಾ ಹಾ.
ಆ ಪ್ರಾಣಿಗಳಿಗೆ ಒಂದ್ಸಾರಿ ದೃಷ್ಟಿ ಹಾಯಿಸ್ತಾನೆ ಅವನು ಕೋಪದಿಂದ. ಆಗ ಏನಾಗ್ಬಿಡುತ್ತೆ ಅಂದ್ರೆ, ನಮ್ಮ ಜಾನಪದ ಭಾಷೆಯಲ್ಲಿ ಮೆಳೆ ಮಾಡ್ದ ಅಂತ, ಮೆಳೆ ಮೀನ್ಸ್ ಬೇಲಿ ಅಂತ, ಗಿಡಗಳನ್ನ ಮಾಡ್ಬಿಟ್ಟ.
ಬೇಲಿಗಳು. ಹಾ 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 ಹಾ. ಖಂಡಿತ ಗುರುಗಳೇ. ಹಾ ಹಾ.
ಹಾಗೆ ಮಾಡಿ ತನ್ನ ಜೋಳಿಗೆಯೊಳಗಿದ್ದಂತಹ ಕ್ರಿಯಾಗಟ್ಟಿಯನ್ನ ತೆಗೆದು ಮಹದೇಶ್ವರರು
ಹಾ ಗುರುಗಳೇ.
ಶಿವಪಂಚಾಕ್ಷರಿಯನ್ನ ಸ್ಮರಣೆ ಮಾಡಿ, ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿಯನ್ನು ಸ್ಮರಣೆ ಮಾಡಿ, ಆ ಏನ್ ಗೋವು ಬಿದ್ದಿತ್ತು ಅದ್ರ ಮೇಲೆ ಒಂದು ಭಸ್ಮ ಎಳೆದ ಅಷ್ಟೇ.
ಅಯ್ಯಯ್ಯೋ. ಹಾ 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 ಹಾ.
ಹೇಳಪ್ಪ, ನಿನ್ ಕರು ಕಾಯ್ತಾ ಇದೆ, ಹೇಳು ಹೇಳು ಅಂತ ಏಳಿಸ್ಬಿಟ್ಟ ಮೇಲಕ್ಕೆ, ಎದ್ದು ಬಿಡ್ತು.
ಅಯ್ಯಯ್ಯೋ ಸತ್ಯ ಗುರುಗಳೇ. ಹಾ ಹಾ.
ಆಗ
ಹಾ.
ತಾಯಿ ಹಸುವನ್ನ ತನ್ನ ಕರು ಹತ್ರ ಸೇರಿಸ್ತ ಮಹದೇಶ್ವರರು.
ಅಯ್ಯಯ್ಯೋ ಅದ್ಭುತ ಗುರುಗಳೇ. ಅದ್ರ ಬಗ್ಗೆ ಏನಾದ್ರು ಕುರುಹು ಇದೆ ಗುರುಗಳೇ?
ಕುರುಹು ಈಗ್ಲೂ ಅದೇ, ಏನು ಪಾದದರೆ ಕ್ಷೇತ್ರದಲ್ಲಿ ಇದೆ, ಪಾದ ಇದೆ.
ಹೌದಾ?
ಆವಾಗ ಏನಂತಂದ್ರೆ, ಏನು ಮಹದೇಶ್ವರರು ತಮ್ಮ ಪಾದವನ್ನ ಊರ್ಕೊಂಡು ಒಂದು ಪಾದವ ಎತ್ತಿ ಆ ಹುಲಿಗೆ ಒದ್ದಿದ್ರು.
ಹಾ ಹಾ.
ಸೊ ಆ ಕಾರಣದಿಂದ ಅಲ್ಲಿ ಎರಡು ಪಾದಗಳನ್ನು ನೋಡೋಕೆ ನೀವು ಸಾಧ್ಯ ಇಲ್ಲ, ಬರೀ ಒಂದು ಪಾದವನ್ನ ನೋಡಬಹುದು.
ಹೌದು ಗುರುಗಳೇ. ಹೌದು ಗುರುಗಳೇ, ಒಂದು ಕೆಳಗಡೆ ಆ ಅಚ್ಚಿಡ್ದಂಗದೆ ಗುರುಗಳೇ.
ಹೌದು ಹೌದು, ಒಂದು ಕೆಸರಲ್ಲಿ ನಾವು ಕಾಲನ್ನ ಇಳಿಸಿದ್ರೆ ಯಾವ ರೀತಿ ಅದು ಅಚ್ಚು ಬೀಳುತ್ತೆ, ಆ ರೀತಿಯಾಗಿ ಒಂದು ಶಿಲೆಯ ಮೇಲೆ ಅಪ್ಪವ್ರ ಪಾದ ಇದೆ.
ಹೌದು ಗುರುಗಳೇ, ಹೌದು ಹೌದು.
ಹೌದು, ಯಾಕಂದ್ರೆ ನಮ್ಮ ಶರಣ ಪದ್ಧತಿ
ಆಮೇಲೆ ಅದನ್ನ ಆ ಹುಲಿನ ಎಳೆದಾಡಿರೋದು ಎತ್ತಾಡಿರೋದೆಲ್ಲ ಕುರುಹು ಸಿಗುತ್ತೆ ಗುರುಗಳೇ. ಆ ಹುಲಿದು ಹೆಜ್ಜೆ ಗುರುತೆಲ್ಲ ಸಿಗುತ್ತೆ.
ಸಿಗತ್ತೆ ಸಿಗತ್ತೆ ಸಿಗತ್ತೆ, ಹೌದು ಸಿಗತ್ತೆ, ಖಂಡಿತ ಖಂಡಿತ.
ಆ ಗುರುಗಳೇ. ಹಾ ಹಾ ಹಾ.
ಸತ್ಯ ಅನ್ನೋದಕ್ಕೆ ಮತ್ತೊಂದು ಹೆಸರೇ ಶರಣ ಅಂತ.
ಸತ್ಯ ಗುರುಗಳೇ, ಸತ್ಯ. ಹಾ
ಮಹದೇಶ್ವರರು ಅಂದೂ ಇದ್ದರು, ಇಂದೂ ಇದ್ದಾರೆ, ನಾಳೆಯೂ ಇರುತ್ತಾರೆ.
ಹೌದು ಗುರುಗಳೇ, ಹೌದು. ಹಾ
ಯಾರು ಈ ಆ ಅರಿವು ಇಲ್ಲದೆ ಒಬ್ಬ ಗುರುವನ್ನ ಕಾಣ್ತೀನಿ ಅಂತ ಹೋಗ್ತಾರೆ, ಅವ್ರಿಗೆ ಗುರು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ ಗುರುಗಳೇ, ಖಂಡಿತ.
ಅರಿವಿರ್ಬೇಕು, ಅರಿವಿನಿಂದ ಪರಮಾತ್ಮ ನೋಡ್ಬೇಕು ಹೊರತು ಅರಿವೆಯಿಂದ ಪರಮಾತ್ಮ ನೋಡ್ಬಾರ್ದು. ಅಂದ್ರೆ ಬಟ್ಟೆಯಿಂದ ಯಾರನ್ನು ಅಳಿಬಾರ್ದು,
ಸತ್ಯ ಗುರುಗಳೇ, ಸತ್ಯ ಸತ್ಯ ಸತ್ಯ.
ಜ್ಞಾನದಿಂದ ಬ ಮನುಷ್ಯನನ್ನ ಅಳಿಬೇಕು.
ಹೌದು ಗುರುಗಳೇ. ಗುರುಗಳೇ ಹಾಗೆ ಪಕ್ಕದ ಪಕ್ಕದಲ್ಲಿ ಸಂಕಮ್ಮ ಮಲೆ ಇದೆ ಗುರುಗಳೇ.
ಹಂಗೆ ಹ್ಮ್ ಖಂಡಿತ ಅದು ಇನ್ನೊಮ್ಮೆ ತಿಳಿಸ್ತೀನಿ ನಾನು ತಮ್ಗೆ.
ಅದು ಇಲ್ಲಿ ಆಲ್ರೆಡಿ ಪಿಕ್ಚರ್ ಇದೆ ಗುರುಗಳೇ, ಅದುವೇ.
ಇಲ್ಲ, ಖಂಡಿತ ಖಂಡಿತ ತಿಳಿಸ್ತೀನಿ. ಆ
ಇಲ್ಲ, ನನಗೆ ಸಾಲ್ಟ್ ಆಗಿ ಹೇಳ್ಬಿಡಿ ಗುರುಗಳೇ, ಯಾಕಂದ್ರೆ ಅದು.
ಇಲ್ಲ, ಶಾರ್ಟ್ ಆಗಿ ಹೇಳುವಂಥದ್ದಲ್ಲ. ಯಾಕೆ ಅಂದ್ರೆ ಆಕೆ ಶಿವಶರಣೆ ಶಂಕಮ್ಮ.
ಹೌದೌದು,
ಬೇಡ ಕಂಪಣದ ಸೀಮೆಯಲ್ಲಿ ಲೀಲಾಮಯಳಾಗಿ ಬೆಳೆದಂತಹ ಮಹಾ ಚಿನ್ಮಯ ಮೂರ್ತಿ ಅದು.
ಹೌದಾ ಗುರುಗಳೇ, ಹಾಗಾದ್ರೆ ಮುಂದಿನ ಸಲ ತಿಳಿಸ್ತೀರಾ?
ಖಂಡಿತ ತಿಳಿಸ್ಬೇಕು ಆಕೆ ಬಗ್ಗೆ. ಬಹಳ ಅದ ಅದು ಹೇಳೋದ್ರಿಂದ ನಮ್ಮ ಪಾಪಕರ್ಮಗಳ ದಹನ ಆಗತ್ತಪ್ಪ. ಕೇಳೋದ್ರಿಂದ ನಿಮ್ ಕಿವಿ ಇಂಪಾಗತ್ತೆ, ನಿಮ್ಮ ಪಾಪಕರ್ಮಗಳ ದಹನವಾಗತ್ತೆ.
ಖಂಡಿತ ಗುರುಗಳೇ, ಖಂಡಿತ.
ಶರಣರ ಬಗ್ಗೆ ಮಾತಾಡೋದೇ ಪುಣ್ಯ.
ಸತ್ಯ ಗುರುಗಳೇ, ಸತ್ಯ.
ಅಂಥದ್ರಲ್ಲಿ ಶಾರ್ಟ್ ಆಗಿ ಮಾತಾಡೋಕೆ ಸಾಧ್ಯನೇ ಇಲ್ಲ ಅದ್ರ ಬಗ್ಗೆ.
ಅಯ್ಯಯ್ಯೋ, ಹ್ಮ್ ಸತ್ಯ ಗುರುಗಳೇ.
ಖಂಡಿತ ಖಂಡಿತ ಖಂಡಿತ.
ಗುರುಗಳೇ, ಇದು ಇನ್ನೊಂದು ಗುರುಗಳೇ, ಅಲ್ಲಿ ನನಗೆ ಎರಡು ಆ ಸಂಕಮ್ಮನ ಏನು ಮನೆ, ಹಾಗೆ ಸಂಕಮ್ಮನ ಹೆರಿಗೆ ಮಾಡಿದ ಮೂಕಳ್ಳಿ ಮಾರಮ್ಮ ಆ ಆ ಒಂದು ಸ್ಥಳ.
ಹ್ಮ್ ಹ್ಮ್ ಒಂದು ದನದ ಕೊಟ್ಟಿಗೆ. ಹೌದು, ಮುಕ್ಕಳ್ಳಿ ಮಾರಮ್ಮ.
ಆ
ಆಮೇಲೆ ಒಂದು ದನದ ಕೊಟ್ಟಿಗೆ ಇದೆ ಅಲ್ಲಿ ಶಂಕಮ್ಮನ ಮನೆಯಲ್ಲಿ.
ಹೌದಾ ಗುರುಗಳೇ, ಅದೇ ಅದ್ರ ಬಗ್ಗೆ ಏನಿಲ್ಲ ನನಗೆ.
ಹ್ಮ್
ಇವೆರಡು ನನಗೆ ಅಲ್ಲಿ ಒಂದ್ ಸ್ವಲ್ಪ ನನಗೊಂದಷ್ಟು ದೃಶ್ಯಗಳು ಲಭ್ಯ ಆಗಿದೆ. ಅಂದ್ರೆ ಇದು
ದನದ ಕೊಟ್ಟಿಗೆ, ಆಮೇಲೆ ಆಕೆ ಮಜ್ಜನಕ್ಕೆ ಅಂದ್ರೆ ಸ್ನಾನಕ್ಕೆ ಅಥವಾ ಶಿವಪೂಜೆಗೆ ಅಥವಾ ತನ್ನ ಮನೆಯ ಸಂಸಾರಕ್ಕೆ ಬಳಸ್ತಿದ್ದಂತ ನೀರಿನ ಕೊಳ.
ಹೌದಾ ಗುರುಗಳೇ, ಅದು ನನಗೆ ಏನಾಯ್ತು ಅಂದ್ರೆ, ನಾವು ಲಾಸ್ಟ್ ಒಂದು ತ್ರೀ ಇಯರ್ಸ್ ಬ್ಯಾಕ್ ನಾವು ಪಾದಾರೆಗೆ ಹೋಗಿದ್ವಿ.
ಹ್ಮ್
ನಮ್ಮ ತಂಡದಲ್ಲಿ ಒಬ್ರು ಸಂಕಮ್ಮ ಮಲೆ ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ಅರಣ್ಯ ಇಲಾಖೆಯವರು ಅಲ್ಲಿಗೆ ಅನುಮತಿ ಕೊಡ್ತಾ ಇಲ್ಲ, ನಿಷೇಧ ಮಾಡ್ಬಿಟ್ಟಿದ್ದಾರೆ.
ಬಿಡ್ತಾ ಇಲ್ಲ, ತುಂಬಾ ಕಾ ಪ್ರಾಣಿಗಳಿದೆ ಅನ್ನೋ ಕಾರಣಕ್ಕೆ.
ಆ ಪ್ರಾಣಿಗಳು ಮತ್ತೆ ಇನ್ನೊಂದು ಗೊತ್ತಲ್ಲ ನಿಮ್ಗೆ, ಯಾರು ಕಡಿಮೆ ಜನ ಏನು ಅಲ್ಲಿ ಸಂದರ್ಶ ಓಡಾಟಗಳಿದ್ದಾಗ ಅಲ್ಲೇನಾದ್ರು ಒಂದು ಹೆಚ್ಚು ಕಮ್ಮಿಗಳಾಗ್ಬಿಡ್ತವೆ.
ಹೌದು, ಆಗ್ಬಿಡುತ್ತೆ. ಹೌದು
ಆಮೇಲೆ ಇನ್ನೊಂದು ಕೆಲವರು ದುರುಪಯೋಗ ಪಡಿಸ್ಕೊತಾರೆ ಅಂತ ಕ್ಷೇತ್ರಗಳನ್ನ.
ಹೌದು ಹೌದು, ನಿಜ.
ಸೊ ಈ ನಿಟ್ಟಿನಲ್ಲಿ ಏನ್ ಮಾಡಿದ್ದಾರೆ ಅವರು, ಅರಣ್ಯ ಇಲಾಖೆಯವರು ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಿಷೇಧ ಒಡ್ಡಿ ಒಂದ್ ಸ್ವಲ್ಪ ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ತಾ ಇದ್ದಾರೆ. ಹಾ ಸೊ ಈ ತರ ಇರ್ಬೇಕಾದ್ರೆ ನಮ್ಗೆ ಇಲ್ಲಿ ಆ, ಏನು ಹಳೇದು ಕಂಟೆಂಟ್ ಇತ್ತು ನೋಡಿ, ಅದನ್ನ ಆಧಾರಿತವಾಗಿ ನಿಮ್ಮ ಹತ್ರನೇ ನಾವು ಒಂದ್ಸಲ ಹೋಗೋಣ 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 ಅಂತ ಪೆಂಡಿಂಗ್ ಇಟ್ಕೊಂಡೇ ಇದ್ದೆ.
ಖಂಡಿತ ಖಂಡಿತ. ಹೌದು,
ಬಟ್ ಲಾಸ್ಟ್ ಕೊನೆಗೂ ಇಲ್ಲ ಸರ್ ಆಗದೇ ಇಲ್ಲ ಅನ್ಬಿಟ್ರು ಅವರು.
ಸರಿ ಸರಿ. ಹ್ಮ್ ಹ್ಮ್ ಹ್ಮ್
ಕಂಡೀಷನ್ ಆಗಿ ಹೇಳ್ಬಿಟ್ರು, ಇನ್ನು ಬಿಡಪ್ಪ ಆಯ್ತು, ಇನ್ನು ಹಳೆ ಕಂಟೆಂಟ್ ಒಂದು ಸ್ವಲ್ಪ ಅದೇ ಅಲ್ಲಿ ನಾವು ನಾವ್ ಇಲ್ವೇ ಇಲ್ಲ ಆ ಸ್ಪಾಟ್ ಅಲ್ಲಿ, ಆ ತರದ ಕಂಟೆಂಟ್ ಇದೆ, ಅದಕ್ಕೆ ಒಂದ್ ಸ್ವಲ್ಪ ಜಾಯಿಂಟ್ ಮಾಡಿ ಹಾಕ್ಬಿಡೋಣ ಅಂತ.
ಹೌದು. ಮತ್ತೆ ಇನ್ನೊಂದು ಕಣಪ್ಪ, ಈ ಕಾಡಿನ ಬಗ್ಗೆ ನಾವು ಒಂದು ಮಾತಾಡ್ಬೇಕು. ಮಹದೇಶ್ವರನ ಬೆಟ್ಟದ ವನ್ಯಜೀವಿ ವಿಭಾಗ ಏನಿದೆ ಅದ್ರ ಬಗ್ಗೆ ಒಂದ್ಸರಿ ಮಾತಾಡ್ಬೇಕು.
ಖಂಡಿತ ಗುರುಗಳೇ.
ಅದರಲ್ಲಿ ನೀವು ಒಂದು ಫಿಲಿಂ ಹಾಡು ಕೇಳಿರ್ಬೇಕು ನೀವು, ಕರಿಹೈದ ಅನ್ನೋನೆ ಮಹದೇಶ್ವರ, ಮಹದೇಶ್ವರನಿಗೆ ಶರಣು ಮಹದೇಶ್ವರ.
ಹಾ ಗುರುಗಳೇ, ಕೇಳಿದ್ದೀನಿ ಕೇಳಿದ್ದೀನಿ.
ಲೋಕೇಶ್ ಲೋಕೇಶ್ ಅವರು ಅಭಿನಯ ಮಾಡಿರಂತ ಒಂದು ಇದು.
ಸತ್ಯ ಗುರುಗಳೇ, ಸತ್ಯ. ಹಾ ಹಾ ಹಾ
ಅದರಲ್ಲಿ ಹೇಳ್ತಾರೆ, ನಿನ್ನ ಒತ್ತ ಕಾಡು ಎಂದೆಂದು ಚಿಗುರಲಿ ಅಂತ ಒಂದು ಮಾತು ಬರುತ್ತೆ.
ಹ್ಮ್ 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 ಹಾ ಗುರುಗಳೇ, ಹಾ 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 ಹಾ
ಮಹದೇಶ್ವರ ಅಂದ್ರೆ ಪ್ರಕೃತಿ, ಪ್ರಕೃತಿ ಅಂದ್ರೆ ಮಹದೇಶ್ವರರು.
ಹೌದು ಗುರುಗಳೇ, ಹೌದು ಹೌದು ಹೌದು
ಆ ಪ್ರಕೃತಿಗೆ ಒಂದು ಅಣು ಮಾತ್ರದ್ದು ತೊಂದರೆ ಆಯ್ತು, ಮಹದೇಶ್ವರ ಸಹಿಸಲ್ಲ.
ಹೌದು ಗುರುಗಳೇ, ಹೌದು ಹೌದು ಹೌದು.
ಮಹದೇಶ್ವರನ ಭಕ್ತರು ಮಾಡೋ ಕೆಲಸ ಏನು?
ಹಾ ಹಾ
ಭಕ್ತಿಯಿಂದ ಬರ್ತಾರೆ ಕೆಲವರು, ಇನ್ನೊಂದ್ ಕೆಲವರು ಅದನ್ನ ಏನಂತಾರೆ, ಒಂದು ಚಾರಣ ಅಂತ ತಿಳ್ಕೊಂಡಿರ್ತಾರೆ, ಏನೋ ಬೆಟ್ಟಕ್ಕೆ ಹೋಗೋದು ಬರೋದು ಅಂತ ತಿಳ್ಕೊಂಡಿರ್ತಾರೆ.
ಹೌದು ಗುರುಗಳೇ, ಹೌದು. ಹಾ
ಆ ಅವ್ರಿಗೆಲ್ಲ ಏನಾಗತ್ತೆ ಅಂತಂದ್ರೆ ಅಲ್ಲಿ ನೋಡಿರ್ಬೋದು ನೀವು, ಒಂದಷ್ಟು ಪ್ಲಾಸ್ಟಿಕ್ ಎಸೆಯೋದು,
ಹೌದು ಹೌದು ಹೌದು.
ಇವ್ರನ್ನ ಚಪ್ಪಲಿ ಮೆಟ್ಕೊಂಡು ಬಂದು ತಾಳ್ಬೆಡ್ತಲ್ ಬಿಡಿ ಅಂತ ಯಾರು ಹೇಳಿದರು?
ಅಯ್ಯಯ್ಯೋ ಸತ್ಯ ಗುರುಗಳೇ, ಇದ್ರ ಬಗ್ಗೆ ತಾವು ಖುದ್ದಾಗಿ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕು ಗುರುಗಳೇ.
ಅಲ್ಲ ಖಂಡಿತ ನನ್ನ ನನ್ನ ಪ್ರಶ್ನೆ ಏನ್ ಗೊತ್ತೇ, ಇವನ ಚಪ್ಪಲಿ ಮೆಟ್ಕೊಂಡು ಬಂದು ಈ ತಾಳ್ಬೆಡ್ತಲ್ಲಿ ಬಿಟ್ಬಿಟ್ಟು ಮುಂದಕ್ಕೆ ನಡ್ಕೊಂಡ್ ಬಾರಪ್ಪ ಅಂತ ಮಾದಪ್ಪ ಏನಾರು ಇವ್ರಿಗೆ ಬಂದು ಕನ್ಸಲ್ಲಿ ಹೇಳಿದ್ನಾ?
ಹೌದು. ಅಯ್ಯೋ, ಅದೊಂದು ಬಹಳ ಕರ್ಮದ ಕೆಲಸ ಗುರುಗಳೇ ನನ್ನ ಪ್ರಕಾರ.
ಹಾ, ಇವ್ರ ಚಪ್ಪಲಿಗಳನ್ನ ಇನ್ನೊಬ್ರು ತುಂಬ್ಕೊಂಡೋಗಿ ಸುರಿವಂಗ್ ಮಾಡಿದ್ರೆ ಇವ್ರಿಗೆಲ್ಲಪ್ಪ ಪುಣ್ಯ ಸಿಗುತ್ತೆ?
ಸತ್ಯ ಗುರುಗಳೇ, ಸತ್ಯ. ಅದ್ ನಿಜವಾಗ್ಲೂ ನಿಜವಾಗ್ಲೂ ಕರ್ಮನೇ ಅದು, ಪಾಪನೇ ಅದು. ನಾನ್ ನೋಡ್ತೀನಿಲ್ಲ, ಕಣ್ಣಾರೆ ನೋಡ್ತೀನಿ, ಅವ್ರು ಪಾಪ ಬಂದ ಚಪ್ಪಲಿನೆಲ್ಲ ಕೈಯಲ್ಲೆಲ್ಲ ಗೋರ್ ಎತ್ತಾಕ್ತಾರೆ.
ಹಾ, ಎತ್ತಾಕ್ತಾರೆ. ಅವ್ರು ಮನುಷ್ಯರಲ್ವಾ?
ಖಂಡಿತ ಗುರುಗಳೇ, ಖಂಡಿತ.
ಅವ್ರು ಅಯ್ಯೋ ಅನ್ಕೊಂಡ್ ಮಾಡೋ ಕೆಲಸ ಇವ್ರಿಗೆಲ್ಲ ಒಳ್ಳೇದ್ ಮಾಡತ್ತಾ?
ಅಯ್ಯಯ್ಯೋ, ಅದಂತೂ ಸತ್ಯ ಗುರುಗಳೇ. ಇದ್ರ ಬಗ್ಗೆ ಭಕ್ತಾದಿಗಳಿಗೊಂದು ಅರಿವು ಮೂಡಿಸ್ಲೇಬೇಕು ಗುರುಗಳೇ.
ಹಾ, ಮತ್ತೆ?